ಬೆಂಗಳೂರು ಬಿಟಿಎಂ ವಿಧಾನಸಭಾ ಕ್ಷೇತ್ರ ಜಕ್ಕಸಂದ್ರ ವಾರ್ಡ್ 173 ವೆಂಕಟಪುರದ ಗ್ರಾಮ ದೇವತೆ ಶ್ರೀ ಮಾರಮ್ಮ ದೇವಸ್ಥಾನದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿ ವತಿಯಿಂದ ಶ್ರೀ ಮಾರಮ್ಮ ದೇವಿಗೆ ಮಡಿಲು ತುಂಬಿರುವ ಸೀರೆಗಳನ್ನು ಹರಾಜು ಪ್ರಕ್ರಿಯೆಗೆ ಚಾಲನೆ ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಮಾತನಾಡಿ, ಅಮ್ಮನವರಿಗೆ ಸುಮಾರು 3-4 ತಿಂಗಳಿಂದ ಮಡಿಲು ತುಂಬಿರುವ ಸೀರೆಗಳನ್ನು ವಿಂಗಡಣೆ ಮಾಡಿ ಬಟ್ಟೆ ಅಂಗಡಿ ಮಾಲೀಕರನ್ನು ಕರೆತಂದು ಸೀರೆಗಳಿಗೆ ಬೆಲೆ ನಿಗದಿಪಡಿಸಲಾಯಿತು. ತದನಂತರ ಭಕ್ತಾದಿಗಳಿಗೆ ಸೀರೆಗಳನ್ನು ಕೊಂಡುಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡಲಾಯಿತು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳು ತಮಗೆ ಬೇಕಾಗುವ ಸೀರೆಗಳನ್ನು ಕೊಂಡು ಸಂತೋಷವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಗೌರವಾನ್ವಿತ ಅಧ್ಯಕ್ಷರಾದ ದೊಡ್ಮನೆ ವೆಂಕಟೇಶ, ಶ್ರೀನಿವಾಸ್ M, Manjunatha V, Prakash R, Venkatesh D, Rajanna N, Chikka Kaveri, Ajay, Chetan, ಗ್ರಾಮದ ಭಕ್ತಾದಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
BTM ವಿಧಾನಸಭಾ ಕ್ಷೇತ್ರದ ಗ್ರಾಮದೇವತೆ ಶ್ರೀ ಮಾರಮ್ಮ ದೇವಿಗೆ ಜಾತ್ರೆಯಿಂದ ಈಚೆಗೆ ಬಂದಿರತಕ್ಕಂಥ ಸುಮಾರು 200ಕ್ಕೂ ಅಧಿಕ ಸೀರೆಗಳನ್ನು ಭಕ್ತಾದಿಗಳ ಕಾಣಿಕೆಯಾಗಿ ನೀಡಿದ್ದು, ಅದನ್ನು ಈ ಬಟ್ಟೆ ವರ್ತಕರಿಂದ ಬೆಲೆ ನಿಗದಿಪಡಿಸಿ ಈ ದಿವಸ ಅದರ ಮೇಲೆ ಸ್ಟಿಕ್ಕರೆಲ್ಲ ಹಾಕಿ ಹರಾಜು ಪ್ರಕ್ರಿಯೆಗೆ ಕಡಿಮೆ ಬೆಲೆಯಲ್ಲಿ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿರುತ್ತೇವೆ. ಇದಕ್ಕೆ ಭಕ್ತಾದಿಗಳೆಲ್ಲರೂ ಸಹಕರಿಸಬೇಕಾಗಿ ಪ್ರಾರ್ಥನೆ. ಭಕ್ತಾದಿಗಳು ಬಂದು ಈ ಸೀರೆಗಳನ್ನು ಕೊಂಡು ಆ ಮಾರಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೇನೆ.